ಸಕಲ ಮನುಕುಲದ ಸುಭೀಕ್ಷೆಗಾಗಿ ಹೊನ್ನಾವರ ತಾಲೂಕಿನ ಉಪ್ಲೆ ಮಹಾಲಿಂಗೇಶ್ವರ ದೇವಾಲಯದಲ್ಲಿ ಮಹಾಕಾಲ ಮೃತ್ಯುಂಜಯ ಯಜ್ಞವನ್ನು ಶ್ರೀ ವೇದೋಪಾಸನೆ ಪ್ರತಿಷ್ಠಾನ ಟ್ರಸ್ಟ್ ವತಿಯಿಂದ ನಡೆಸಲಾಯಿತು.
ಲೋಕ ಕಲ್ಯಾಣಾರ್ಥವಾಗಿ ಹೊನ್ನಾವರದ ಶ್ರೀ ವೇದೋಪಾಸನಾ ಪ್ರತಿಷ್ಠಾನ ಟ್ರಸ್ಟ್ ಅನೇಕ ಧಾರ್ಮಿಕ ಕಾರ್ಯಕ್ರಮಗಳನ್ನು ನಡೆಸುತ್ತಾ ಆಸಕ್ತರಿಗೆ ನೆರವು ನೀಡುತ್ತಾ ಬಂದಿದೆ. ಈ ವರ್ಷ ಭೀಕರ ಮಳೆಗೆ ಅನೇಕ ಕಡೆ ಭೂಕುಸಿತ, ನೆರೆ ಸೇರಿದಂತೆ ಹಲ ಅವಾಂತರಗಳು ಸೃಷ್ಟಿಯಾಗಿ ಸಾವು ನೋವುಗಳು ಸಂಭವಿಸುತ್ತಿವೆ. ಪ್ರಕೃತಿ ವಿಕೋಪ, ಪಂಚಭೂತಗಳಿಂದ ಉಂಟಾಗಬಹುದಾದ ಹಾನಿಯ ಪರಿಹಾರ ಮತ್ತು ಸುಕ್ಷೇಮವನ್ನ ಸಕಲ ಮನುಕುಲಕ್ಕೆ ನೀಡುವಂತೆ ಪ್ರಾರ್ಥಿಸಿ ಟ್ರಸ್ಟ್ ಮಹಾಕಾಲ ಮೃತ್ಯುಂಜಯ ಯಜ್ಞವನ್ನ ಉಪ್ಲೆ ಶ್ರೀ ಮಹಾಲಿಂಗೇಶ್ವರ ದೇವಾಲಯದಲ್ಲಿ ಕೈಗೊಂಡಿದೆ. ಹೇ ಮಹಾಕಾಲನೆ, ನೀನು ಮಹಾಭೀಕರ ಪ್ರಳಯ ಸ್ವರೂಪನಾದರೂ ಸಮಸ್ತ ಚರಾಚರ ಪ್ರಪಂಚಕ್ಕೆ ಸುಖವನ್ನುಂಟು ಮಾಡು. ಅನ್ನಪಾನ ಶಕ್ತಿ ಸಾಮರ್ಥ್ಯವನ್ನು ಕೊಟ್ಟು ಪರಿಪಾಲಿಸುವುದು ಸೇರಿದಂತೆ ಅನೇಕ ಶ್ರೇಷ್ಠಾರ್ಥಗಳನ್ನು ಒಳಗೊಂಡ ಮಂತ್ರಗಳಿಂದ ಎರಡು ದಿನಗಳ ಮಹಾಕಾಲ ಮೃತ್ಯುಂಜಯ ಯಜ್ಞವನ್ನು ಹೊನ್ನಾವರ ತಾಲೂಕಿನ ಉಪ್ಲೆ ಮಹಾಲಿಂಗೇಶ್ವರ ದೇವಾಲಯದಲ್ಲಿ ನಡೆಸಲಾಯಿತು. ಮಹಾಯಜ್ಞದಲ್ಲಿ ಗಣಪತಿ ಹವನ, ಶತರುದ್ರಾರಾಧನೆ, ನವಗ್ರಹ ಹವನ, ಅಭಯಪ್ರದ ಅಭಯಂಕರೇಂದ್ರ, ತ್ರ್ಯಂಬಕ ಮೃತ್ಯುಂಜಯ ದೇವತಾ ಆರಾಧನೆಗಳ ಮೂಲಕ ಸಂಪನ್ನಗೊಂಡವು.
वैश्वानरो यदि वा वैद्युतोऽसि शं प्रजाभ्यो यजमानाय लोकम् ऊर्जं पुष्टिं ददभ्यावमृत्स्वा।
Canara Plus News, Honnavar.